ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಹಿರಿಯರೇ, ದೇವಜನರೇ, ನಿಮ್ಮೆಲ್ಲರೊಟ್ಟಿಗೆ ಪ್ರತಿದಿನದಂತೆ ಈ ದಿನವೂ ಕೂಡ ದೇವರ ಜೀವವುಳ್ಳ ವಾಕ್ಯಗಳನ್ನು ಧ್ಯಾನ ಮಾಡುವಂತೆ, ಪ್ರಾರ್ಥಿಸುವಂತೆ, ಲೋಕದಲ್ಲಿರುವಾಗ ಆತ್ಮೀಕವಾಗಿ ಬಲಗೊಳ್ಳುವಂತೆ, ನಾವು ದಿನಕ್ಕೆ ಶಾರೀರಿಕವಾಗಿ ಊಟವನ್ನು ಮಾಡಿದ ಹಾಗೆ ಪ್ರತಿನಿತ್ಯವೂ ಆತ್ಮಕ್ಕೆ ಆಹಾರವನ್ನು ಕೊಡುತ್ತಾ ಬರುತ್ತಿದ್ದೇವಲ್ಲವ? ಕರ್ತನ ನಾಮಕ್ಕೆ ಸ್ತೋತ್ರ. ನಿಮ್ಮ ಪರಿಸ್ಥಿತಿಗಳಲ್ಲಿ, ಕುಟುಂಬದಲ್ಲಿ, ಹೋರಾಟಗಳಲ್ಲಿ ಕರ್ತನ ಕೃಪೆಯು ಹತ್ತಿರವಾಗಿರಲಿ. ದೇವಜನವೇ, ನಂಬಿಕೆಯ ಕುರಿತಾಗಿ ನಾವು ಎಷ್ಟು ಪ್ರಸಂಗಗಳನ್ನು ಮಾಡಿದರೂ ಕೂಡ ಕಡಿಮೆಯೇ. ಯಾಕೆಂದರೆ ಅಪನಂಬಿಕೆ ತುಂಬಿದ ಈ ಲೋಕದಲ್ಲಿ ನಂಬಿಕೆ ಹುಟ್ಟುವುದು ತುಂಬ ಕಷ್ಟ. ಆದರೆ ದೇವರ ವಾಕ್ಯ ಎಲ್ಲ ಕಡೆಗಳಲ್ಲಿ ಹೇಳುವುದೇನೆಂದರೆ, ಯಾರು ದೇವರಿದ್ದಾನೆಂದು ನಂಬಿ ಅದರಂತೆ ನಡೆಯುತ್ತಾರೋ ಅವರಿಗೆ ದೇವರು ಪ್ರತಿಫಲ ಕೊಡುತ್ತಾನಂತೆ. ಪ್ರಿಯ ದೇವಜನವೇ, ಅನೇಕ ಭಕ್ತರು ಬೈಬಲಲ್ಲಿದ್ದಾರೆ. ಅವರ ಮೂಲಕವಾಗಿ ನಾವು ಪಾಠ ಕಲಿತೀವಿ. ಅವರಿಗೆ ಸಹಾಯ ಮಾಡಿದ ದೇವರು ನಮಗೆ ಸಹಾಯ ಮಾಡೋದಿಲ್ವಾ? ಖಂಡಿತ ಆತನು ಸಹಾಯ ಮಾಡುತ್ತಾನೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಧ್ಯಾನ ಮಾಡಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 6ನೇ ವಾಕ್ಯದಲ್ಲಿ, ನಂಬಿಕೆ ಇಲ್ಲದೆ ದೇವರನ್ನ ಮೆಚ್ಚಿಸುವುದು ಅಸಾಧ್ಯ. ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ ಮತ್ತು ತನ್ನನ್ನು ಹುಡುಕುವವರಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂದು ನಂಬುವುದು ಅವಶ್ಯ. ಆಮೇನ್, ಹಾಲೆಲೂಯ. ಅಂದರೆ ಹಾಗೆಯೇ ಆಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ ಎಂದು ಇಲ್ಲಿ ಹೇಳುತ್ತಿರುವುದು ದೇವರ ಬಳಿಗೆ ಬರುವವನು. ಇವತ್ತು ನೀವು Pastor ರಮೇಶ್ ಹತ್ರ ನೀವು ಬಂದಿಲ್ಲ, ನಾನು ನಿಮಗೆ ಯಾವ ಸಲಹೆಗಳನ್ನು ಕೊಡಲಿಕ್ಕೂ ಆಲೋಚನೆಗಳನ್ನು ಕೊಡಲಿಕ್ಕೂ ನನಗೆ ಯೋಗ್ಯತೆ ಅರ್ಹತೆ ಇಲ್ಲದಿರಬಹುದು. ನಿಮಗಿಂತ ನಾನು ವಯಸ್ಸಲ್ಲಿ ಚಿಕ್ಕವನು, ಜ್ಞಾನದಲ್ಲಿ ಕಡಿಮೆ ಉಳ್ಳವನು. ನನ್ನ ಕುರಿತಾಗಿ ನೀವಲ್ಲ, ನಾವು ಹೇಳುವ ವಾಕ್ಯಗಳನ್ನು, ನಮ್ಮ ಮೂಲಕ ಬರುವ ಆಲೋಚನೆಗಳನ್ನು ನೀವು ಕೇಳಿಸಿಕೊಳ್ಳುತ್ತಾ ಇದ್ದೀರಿ ಅಲ್ವಾ? ಹಾಗಾದರೆ ಪ್ರತಿನಿತ್ಯ Kannada ಭಾಷೆಯಲ್ಲಿ ನೇರವಾಗಿ, ನಾವೇನು ಭಾಷಾಂತರ ಮಾಡ್ತಾ ಇಲ್ಲ, ಇಲ್ಲವೇ ಬೇರೆ ಯಾವುದೇ ರೀತಿ ಮಾಡ್ತಾ ಇಲ್ಲ, ನೇರವಾಗಿ Kannada ಭಾಷೆಯಲ್ಲಿ ನಿಮ್ಮೊಟ್ಟಿಗೆ ಹೇಳುವಾಗ ನೀವೇನು ಮಾಡ್ತಾ ಇದ್ದೀರಾ? ದೇವರ ಬಳಿಗೆ ಬರ್ತಾ ಇದ್ದೀರಾ ನೀವು, ನನ್ನ ಬಳಿಗೆ ಅಲ್ಲ. ಅಂದರೆ ದೇವರ ವಾಕ್ಯ ನಿಮ್ಮ ಸಮೀಪಕ್ಕೆ ಬರುವಾಗ ನೀವು ಈ ವಾಕ್ಯವನ್ನು ಬಸ್ಸಲ್ಲಿ ಕೇಳ್ತಾ ಇರಬಹುದು, ಟ್ರೈನಲ್ಲಿ ಕೇಳ್ತಾ ಇರಬಹುದು, ಮನೆಯ ಕೊಠಡಿಯಲ್ಲಿ ಕೇಳ್ತಾ ಇರಬಹುದು, ಕಿಚನ್ನ ಒಂದು ಕಿಟಕಿ ಹತ್ರ ಇಟ್ಟುಕೊಂಡು ಕೇಳ್ತಾ ಇರ್ಬೋದು, ತೋಟದಲ್ಲಿ ಕೇಳ್ತಾ ಇರ್ಬೋದು, ವಾಹನ ಚಾಲನೆ ಮಾಡಿಕೊಂಡು ಕೇಳ್ತಾ ಇರಬಹುದು. ನೀವು ಯಾರ ಬಳಿಗೆ ಬಂದಿದ್ದೀರಿ ಗೊತ್ತಾ? ದೇವರ ಬಳಿಗೆ ಬಂದಿದ್ದೀರಾ, ವ್ಯಕ್ತಿಗಳ ಬಳಿಗೆ ಅಲ್ಲ. ಈಗಿನ ಕಾಲದಲ್ಲಿ ವಾಕ್ಯಗಳು, ವಾಕ್ಯವೆಂಬಾತನು ನಮಗೆ ಗೊತ್ತಲ್ಲ, ವಾಕ್ಯ ಅಂದ್ರೇನೆ ದೇವರು. ಆ ವಾಕ್ಯವು ಎಲ್ಲವೇ ದೇವರು ನಿಮ್ಮ ಬಳಿಗೆ ಬರ್ತಾ ಇದ್ದಾನೆ. ಅದರ ಅರ್ಥ ನೀವು ಏನು ಮಾಡಿದ್ದೀರಾ? ದೇವರ ಬಳಿಗೆ ಬರ್ತಾ ಇದ್ದೀರಾ. ಮೊಬೈಲಲ್ಲಿ ಎಷ್ಟೋ ವಾಕ್ಯಗಳಿದ್ದಾವೆ, ಏನೇನೋ ಕಾರ್ಯಗಳು ಸಿಗ್ತವೆ, ರೀಲ್ಸು, ಶಾರ್ಟ್ಸು, ಸಿನಿಮಾಗಳು, ಹಾಡುಗಳು, ಹಾಳು ಮೂಳು ಎಲ್ಲ ಸಿಗ್ತದೆ. ಆದರೆ ಪ್ರತಿನಿತ್ಯ ನಿಮ್ಮ ಮೊಬೈಲಿಗೆ ದೇವರ ಜೀವ ಸ್ವರ ಬರ್ತಾ ಇದೆಯಲ್ವಾ? ಈ ವಾಕ್ಯವನ್ನು ನೀವೇನು ಮಾಡ್ತಾ ಇದ್ದೀರಾ? ಹುಡುಕಿ ಬರ್ತಾ ಇದ್ದೀರಾ. ಈಗ ದೇವರ ಬಳಿಗೆ ಬರುವವನು ಅಂದರೆ ದೇವರ ಬಳಿಗೆ ಬರುವ ನೀನು ಸಹೋದರಿ, ನೀನು ಸಹೋದರ, ಹಿರಿಯರೇ, ದೇವರು ಇದ್ದಾನೆ ಎಂದು ನಾವು ನಂಬಬೇಕು. ಇದು ಮನುಷ್ಯರ ಮಾತು ಎಂದು ನಂಬಬಾರ್ದು, ಇದು ದೇವರ ಮಾತು ಎಂದು ನಾವು ನಂಬಬೇಕು. ಆಮೇಲೆ ಹೇಳುತ್ತದೆ, ಮತ್ತು ತನ್ನನ್ನು ಹುಡುಕುವವರಿಗೆ ಪ್ರತಿಫಲ ಕೊಡ್ತಾನೆ. ಇವತ್ತು ನೀವೇನು ಮಾಡಿದ್ದೀರಾ? ಒಂದು, ದೇವರ ಬಳಿಗೆ ಬಂದಿದ್ದೀರಾ, ಎರಡು, ದೇವರನ್ನು ಹುಡುಕುತ್ತಿದ್ದೀರಾ. ಈಗ ನಿಮಗೇನಾಗ್ತಾರೆ? ದೇವರು ಹೇಳ್ತಾರೆ, ನಾನು ನಿಮಗೆ ಪ್ರತಿಫಲವನ್ನು ಕೊಡುತ್ತೇನೆ ಎಂದು ನಂಬಬೇಕು. ಈಗ ಇವತ್ತು ಒಂದು ಒಳ್ಳೆ ಉದಾಹರಣೆಯನ್ನು ದೇವರು ನನಗೆ ತೋರಿಸಿಕೊಟ್ಟಿದ್ದಾರೆ. ಆ ಉದಾಹರಣೆ ಏನಂದರೆ, ನೋಹನ ಕಾಲದವರೆಗೂ, ನಿಮಗೆ ಗೊತ್ತಲ್ವಾ, ನೋಹನ ಕಾಲದವರೆಗೂ ಮಳೆನೇ ಇಲ್ವಂತೆ ನೋಡಿ, ಮಳೆಯೇ ಇರಲಿಲ್ಲಂತೆ. ಅಂದರೆ ಮೇಲ್ಗಡೆಯಿಂದ ಬೀಳೋದಲ್ಲ, ನೀರು ಕೆಳಗಡೆಯಿಂದ ಉಕ್ತಾ ಇತ್ತು. ಹಿರಿಯರೇ, ನೀವು ದೊಡ್ಡವರಿದ್ದೀರಾ, ನಿಮ್ಮ ಸಣ್ಣ ಪ್ರಾಯದಲ್ಲಿ, ನನ್ನ ಸಣ್ಣ ಪ್ರಾಯದಲ್ಲಿ ನಾನು ನೋಡಿದ್ದೀನಿ, ನೀರುಗಳು ಯಥೇಚ್ಛವಾಗಿ ಮಳೆಗಳಿಂದ ಎಲ್ಲಂದರೆ ಅಲ್ಲಿ ಬಿದ್ದು ಬಾವಿಗಳು ತುಂಬಿ ಕಂಠದವರೆಗೂ ಬರ್ತಾ ಇದ್ವು. ನನ್ನ ಮಾತು ಒಪ್ಕೊಳ್ತೀರಾ? ಈಗಿನ ಕಾಲದವ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ಬಾವಿಗಳನ್ನೆಲ್ಲ ಈಗ ಮುಚ್ಚಿಬಿಟ್ಟಿದ್ದಾರೆ, ಯಾಕೆಂದರೆ ಉಕ್ತಾ ಇಲ್ಲ. ಬಾವಿಗಳಲ್ಲಿ ಉಕ್ಕಿ ನೀರು ಕಂಠದವರೆಗೂ ಬರ್ತಾ ಇತ್ತು. ನನಗೊಂದು ಸಾರಿ ಬಹಳ ಚೆನ್ನಾಗಿ ಅನುಭವ ಇದೆ. ಮುಂಜಾನೆಯಲ್ಲಿ ತೋಟಕ್ಕೆ ಹೋಗಿ ಏನಾಗಿದೆಯೋ ನೋಡೋಣ ಎಂದು ಹೇಳಿ ನಾನು ಬರ್ತಾ ಇದ್ದೀನಿ. ಆ ಬರುವಾಗ ತುಂಬ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ನೀರಿದೆ. ಆ ಬರ್ತಾ ಇರಬೇಕಾದ್ರೆ ನಾನು ನೋಡ್ತೇನೆ, ಒಂದು ಬಾವಿ ತುಂಬಿ ನೀರು ಒಂದು ಕುಂಟೆ ಥರ ಆಗ್ಬಿಟ್ಟಿದೆ, ಒಂದು ಕೆರೆ ಥರ ಆಗ್ಬಿಟ್ಟಿದೆ. ಆದರೆ ಯಾವಾಗಲೂ ನಾವು ಓಡಾಡೋದ್ರಿಂದ ಎಲ್ಲಿ ಬಾವಿ ಇದೆ, ಎಲ್ಲಿ ಏನಿದೆ ಅಂತ ಗೊತ್ತು. ಬಟ್ ಆ್ಯಕ್ಚುಲಿ ಹಳ್ಳಿಗಳಲ್ಲಿ ಏನು ಮಾಡ್ತಾ ಇದ್ರು ಅಂದರೆ, ಬಾವಿಗಳ ಪಕ್ಕದಲ್ಲೇ ದಾರಿಗಳಿರ್ತಾ ಇದ್ವು. ಈ ನಡ್ಕೊಂಡು ಹೋಗೋ ಕಾಲು ದಾರಿ ಅಂತ ಹೇಳ್ತಾರಲ್ವ, ಅದು ಒಂದು ವೇಳೆ ಸರಿ ಬಾವಿ ಇಲ್ಲಿದೆ, ಇನ್ನು ಸ್ವಲ್ಪ ಈ ಕಡೆ ಏನಾದರೂ ಮಿಸ್ಟೇಕ್ ಆದರೆ ಏನಾಗುತ್ತೆ ಹೇಳಿ, ಆ ಬಾವಿ ಒಳಗಡೆ ಹೋಗ್ಬಿಡ್ತೇವೆ. ಈಜು ಗೊತ್ತಿದ್ದರೂ ಆ ಮಳೆ ನೀರು ಅದು ತೊಂದರೆ ಆಗ್ತಾ ಇತ್ತು. ನನಗೆ ತುಂಬ ಚೆನ್ನಾಗಿದೆ. ಕೆಲವು ಸಾರಿ ನಾನು ತುಂಬ ಭಯಪಟ್ಟು ಇಲ್ಲಿ ಬಾವಿ ಎಲ್ಲಿದೆಯೋ ಗೊತ್ತಿಲ್ಲ, ಯಾಕೆ ಬಂತಪ್ಪ ಅಂತ ಹೇಳಿ ನಾನು ಸುತ್ತುಕೊಂಡು ಹೋಗಿರುವುದು ಇದೆ. ಅಂದರೆ ಆ ರೀತಿಯಾಗಿ ಇತ್ತು ಆ ಕಾಲ, ಆ ಕಾಲದಲ್ಲಿ ಆ ರೀತಿಯಾಗಿ ಇತ್ತು ಎಂಬುದು ನಮಗೆ ಗೊತ್ತಿದೆ ಪ್ರಿಯ ದೇವಜನವೇ. ಅಂದರೆ ನೀರು ನಮಗೇನೋ ಮಳೆ ಮೇಲ್ಗಡೆಯಿಂದ ಬೀಳ್ತಾ ಇದೆ, ನೋಹನ ಕಾಲದಲ್ಲಿ ಮಳೆ ಕೆಳಗಡೆಯಿಂದ ಉಕ್ತಾ ಇತ್ತಂತೆ. ಆಮೇಲೆ ಎಂಥ ಆಶ್ಚರ್ಯವಾದ ಸಂಗತಿ ನೋಡ್ರಿ. ಮಳೆಯಲ್ಲ, ನೀರು ಕೆಳಗಡೆಯಿಂದ ಉಕ್ತಾ ಇತ್ತು, ಹಿಮದಿಂದಲೂ ಏನೋ ಜಾಗವನ್ನು ತೋಯಿಸ್ತಾ ಇತ್ತಂತೆ. ಅದು ನಾವು ಆದಿಕಾಂಡ ಗ್ರಂಥದಲ್ಲಿ ನೋಡ್ತಾ ಇದ್ದೀವಿ. ಆದರೆ ಈಗ ವಿಷಯ ಏನಂದರೆ, ನೋಹನಿಗೆ ದೇವರು ಹೇಳ್ತಾರೆ, ನೋಹ, ನಾನು 40 ದಿನಗಳ ಕಾಲ ನಾನೇನು ಮಾಡ್ತೀನಿ ಅಂದರೆ, ಅವನಿಗೆ ಹೇಳಿದ್ದು ದೇವರು ಹಾಗೇನೆ, ನೀರು ಅಂದರೆ ನಾನು ಈ ಒಂದು ಭೂಮಿಯನ್ನು ನೀರಿನಿಂದ ನಾನು ತುಂಬಿಸ್ಬಿಡ್ತೀನಿ ಅಂತ ಹೇಳಿದರು. ಈಗ ನೋಹನು ಜನರಿಗೂ ಹೋಗಿ ಹೇಳ್ತಾನೆ, ನೋಡ್ರಿ, ಮನ ತಿರುಗಿಕೊಳ್ಳ್ರಿ, ದೇವರನ್ನು ನಂಬಿರಿ, ಇಲ್ಲದೆ ಹೋದರೆ ದೇವರು ಮಳೆಯನ್ನು ಸುರಿಸಿ ಈ ಭೂಮಿಯನ್ನು ಜಲಪ್ರವಾಹ ಮಾಡ್ತಾನೆ, ಜಲಪ್ರಳಯ ಮಾಡಿಬಿಡ್ತಾನಂತೆ ಅಂತ ಹೇಳಿದರು. ಈಗ ಎಲ್ಲರಿಗೂ ಒಂದೇ ನಗು, ಏನಪ್ಪ ಮಳೆ ಮೇಲ್ಗಡೆಯಿಂದ ಬರುತ್ತಾ? ಯಾವಾಗಿಂದ ಸ್ವಾಮಿ? ಯಾರು ಹೇಳಿದ್ದು ನಿನಗೆ? ಎಲ್ಲೋ ಹೊಸ ಥಿಯರಿ ಕಂಡ್ಕೊಂಬಂದ್ಬಿಟ್ಟಿದೀಯೇ ನೀನು? ಮೇಲ್ಗಡೆಯಿಂದ ಯಾವತ್ತಾದರೂ ಮಳೆ ಬರೋದುಂಟಾ? ನೋಡಿ, ನಮಗೆ ಇವತ್ತು ಆಶ್ಚರ್ಯ, ಏನು ಮೊದಲ ಕಾಲದಲ್ಲಿ ಮೋಡಗಳು ಮಳೆ ಇರಲಿಲ್ವಾ ಅಂತ ನಮಗೆ ಗೊತ್ತಿಲ್ಲ. ಆದರೆ Bible ಹೇಳ್ತಾ ಇದೆ, ನೋಹನ ಕಾಲಕ್ಕೆ ಬಂದಾಗ ದೇವರು ಹೇಳಿದರು, ನೋಹ ನೀನು ನೋಡ್ತೀಯ ಜಲ ಪ್ರಳಯ ಆಗ್ಬಿಡ್ತದೆ. ಜನರಿಗೆ ಹೇಳಿದಾಗ ಇದನ್ನು ನಂಬಲಿಲ್ಲ, ಆದರೆ ನೋಹನು ನಂಬಿದನು. ಇವತ್ತು ಪರಲೋಕ ಇದೆ ಎಂದು ಅಲ್ವಾ, ಪರಲೋಕ ಇದೆ ಎಂದು, ಯೇಸು ಸ್ವಾಮಿ ಹಿಂತಿರುಗಿ ಬರುತ್ತಾರೆಂದು, ನಮ್ಮ ಪಾಪಗಳನ್ನು ಪರಿಹಾರ ಮಾಡಿದ ಕರ್ತನು ಮತ್ತೆ ನಮ್ಮನ್ನು ಕರ್ಕೊಂಡು ಹೋಗುತ್ತಾರೆಂದು ಈ ಮಾತುಗಳನ್ನು ನೀವು ನಂಬ್ತಾ ಇದ್ದೀರಾ? ನಂಬ್ತೀರ ತಾನೇ? ನಂಬಲ್ವಾ? ನಂಬದೇ ಇದ್ದರೆ ಸ್ವಲ್ಪ ಡೌಟೆ. ನೀವು ನಿಜವಾದ ಕ್ರೈಸ್ತರೇನಾ ಅನ್ನೋದು ಒಂದು ಸ್ವಲ್ಪ ಡೌಟೆ. ಯಾಕೆಂದರೆ ನಿಜ ಕ್ರೈಸ್ತರಿಗಿರುವಂಥ ನಿರೀಕ್ಷೆ ಏನು ಗೊತ್ತಾ? ನನ್ನ ಯೇಸು ರಾಜ ಬರುವ, ನನ್ನ ಕಣ್ಣೀರೆಲ್ಲ ಒರೆಸುವ, ತನ್ನ ಬಳಿಗೆಮ್ಮ ಕರೆದೊಯ್ಯುವ.
ಅಲ್ವಾ? ನನ್ನ ಯೇಸುರಾಜನು ಬರುತ್ತಾನೆ, ನನ್ನ ಕಣ್ಣೀರೆಲ್ಲ ಒರೆಸ್ತಾನೆ, ತನ್ನ ಬಳಿಗೆ ನನ್ನನ್ನು ಕರ್ಕೊಂಡು ಹೋಗ್ತಾನೆ. ಆಡ್ತೀವಲ್ವ ಹಾಡು, ನೀಲಿ ಆಕಾಶ ದಾಟಿ ಹೋಗುವೆಂಬಾಡು. ಅದರಲ್ಲಿ ಹೇಳುತ್ತಿರುವಂಥ ನನ್ನ ಯೇಸು ರಾಜ ಬರುವ, ನನ್ನನ್ನು ಕರೆದೊಯ್ಯುವ ಅಂತ ಹೇಳಿ ನಂಬುತ್ತಾ ಇದ್ದೇವೆ. ಈಗ ನೋಹನು ಹೇಳಿದರೆ ಯಾರೂ ನಂಬಲಿಲ್ಲ, ಆದರೆ ನೋಹನು ಅವನ ಕುಟುಂಬವೂ ನಂಬಿತು. ನೋಡಿದ್ರ? ಅದಕ್ಕೇನು ಮಾಡಿದ್ರು? ಯಾವಾಗ ಅವರೆಲ್ಲ ಜನ ನಂಬಲಿಲ್ಲವೋ, ನೋಹನಿಗೆ ದೇವರು ಹೇಳಿದ ಮಾತು, ದೇವರು 10 ವರ್ಷ ಆಯಿತು ನಡೀಲಿಲ್ಲ, 20 ವರ್ಷ ಆಯಿತು, 70 ವರ್ಷ ಆಯಿತು, 100 ವರ್ಷ ಆಯಿತು, 110 ವರ್ಷ ಆಯಿತು, 115 ವರ್ಷ ಆಯಿತು, 118 ಆಯಿತು, 19 ಆಯಿತು, 20ನೇ ವರ್ಷ ಸ್ಟಾರ್ಟ್ ಆಯಿತು, ನಡೀಲಿಲ್ಲ. ಜನರೆಲ್ಲ ಇವ್ರ ಮಾತನ್ನೇ ಮರ್ತೋದರು. ಆದರೆ ನೋಹನು ಅವನ ಕುಟುಂಬ ಮಾತ್ರ ನಂಬಿದರು. ಏನಾಯಿತು? ಅವರು ಯಾವಾಗಲೂ ದೇವರನ್ನ ಹುಡುಕುತ್ತಾ, ದೇವರನ್ನ ನಂಬುತ್ತಾ, ದೇವರ ಬಳಿಗೆ ಬರುತ್ತಾ ಇದ್ದರು. ದೇವರು ಅವರಿಗೆ ಪ್ರತಿಫಲವನ್ನು ಕೊಟ್ಟರು. ಏನ ಪ್ರತಿಫಲ ಅಂತ ನೀವು ನೋಡಿದರೆ, ನೋಹನು ಮತ್ತು ಅವನ ಕುಟುಂಬವು ಮಾತ್ರ ರಕ್ಷಿಸಲ್ಪಟ್ಟಿತು, ಮಿಕ್ಕವರೆಲ್ಲರೂ ನೀರು ಪಾಲಾದರು. ನನ್ನ ಪ್ರಿಯ ದೇವಜನವೇ, ದೇವರು ಅವರೆಲ್ಲರನ್ನ ರಕ್ಷಿಸಲಿಕ್ಕೆ ಶಕ್ತನಾಗಿದ್ದನು. ಅವರಿಗಾಗಿ ದೊಡ್ಡ ಹಡಗನ್ನು, ಇನ್ನೂ ದೊಡ್ಡ ಹಡಗನ್ನು ಮಾಡಲಿಕ್ಕೂ ಸಿದ್ಧನಿದ್ದನು. ಆದರೆ ಜನರು ಯಾವಾಗ ನಂಬಲಿಲ್ಲವೋ, ಎಷ್ಟು ಜಂತುಗಳಿಗೆ ನೋಹನ ಕುಟುಂಬಕ್ಕೆ ಬೇಕಾಗಿತ್ತು ಅಷ್ಟು ಮಾತ್ರವೇ ದೇವರು ಅಳತೆಯನ್ನು ಕೊಟ್ಟು ರೆಡಿ ಮಾಡಿಸಿದನು. ನೋಡಿದ್ರೆ ಈಗ ಅರ್ಥ ಆಯ್ತಾ ನಿಮಗೆ? ನಂಬಿದವರಿಗೆ ಪ್ರತಿಫಲ ಕೊಡುವುದು ದೇವರು. ಈ ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರಿಯ ದೇವಜನವೇ, ನಿನ್ನ ಕುಟುಂಬ ರಕ್ಷಿಸಲ್ಪಡಬೇಕೆಂಬ ಆಸೆ ನಿನಗಿದೆಯಾ? ನಿನ್ನ ಮಕ್ಕಳು, ನಿನ್ನ ಮನೆಯು ಆಶೀರ್ವದಿಸಲ್ಪಡಬೇಕೆಂಬ ನಂಬಿಕೆ ನಿನಗಿದೆಯಾ? ನಂಬಿಕೆ ಇದ್ದರೆ ಸುತ್ತಲಿನವರು, ನಿಮ್ಮ ಊರಿನವರು ನಂಬ್ತಾ ಇಲ್ಲ, ನಿಮ್ಮ ಸಂಬಂಧಿಕರು ನಂಬ್ತಾ ಇಲ್ಲ, ನಿಮ್ಮ ಸಹೋದರರು ನಂಬುತ್ತಾ ಇಲ್ಲ, ಸ್ನೇಹಿತರು ನಂಬ್ತಾ ಇಲ್ಲ, ನಿಮ್ಮ ಸಂತತಿಗಳು ನಂಬ್ತಾ ಇಲ್ಲ. ಅಯ್ಯೋ, ಅವ್ರು ಯಾರೂ ನಂಬ್ತಾ ಇಲ್ಲ, ನಮ್ಮನ್ನು ಜನರು ಇವರಿಗೆಲ್ಲ ಹುಚ್ಚಿಡಿದು ಬಿಟ್ಟಿದೆ, ಇವ್ರದೇ ಒಂದು ದಾರಿಯೇ, ಇವ್ರದೇ ಒಂದು ರೀತಿ ನೀತಿ ಅಂತ ನಿಮ್ಮನ್ನು ಅಂತ ಇದ್ದಾರಾ? ಎಲ್ಲೂ ಇಲ್ದಿದ್ದು ಆಗ ಬಂದ್ಬಿಟ್ಟಿದೆ, ನಮ್ಮ ಸಂಪ್ರದಾಯ ಹಾಳು ಮಾಡಿಬಿಡ್ತಾ ಇದ್ದಾರೆ, ಇವರೇ ಒಂದು ದಾರಿಯಲ್ಲಿ ಹೋಗ್ತಾ ಇದ್ದಾರೆ ಅಂತ ಇದ್ದಾರ? ಖಂಡಿತ ಅಂತಾರೆ. ಯಾಕೆಂದರೆ ನೋಹನನ್ನು ಹಾಗೇನೆ ಇವನಿಗೇನು ಹುಚ್ಚಿಡಿದು ಬಿಟ್ಟಿದೆ ಅಂತ ಇದ್ರು. ಆದರೆ ಅವನ ನಂಬಿಕೆಯೇ ಅವರನ್ನು ಕಾಪಾಡಿತು. ಆಮೇನ್. ದೇವರ ವಾಕ್ಯ ಹೇಳ್ತಾ ಇರುವಂಥ ಮಾತು ಅದೇ ಆಗಿದೆ. ಯೇಸು ಸ್ವಾಮಿ ಯೋಹಾನನು ಬರೆದ ಸುವಾರ್ತೆಯಲ್ಲಿ 14ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ, ನಿಮ್ಮ ಹೃದಯವು ಕಳವಳಗೊಳ್ಳದೇ ಇರಲಿ, ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ.
Believe in God as well as in me. ನನ್ನಲ್ಲಿ ನಂಬಿಕೆ ಇಡಿರಿ. ಆಮೇನ್. ಎಂಥ ಮಾತು! ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ. ಇವತ್ತು ನೋಹನ ಹೃದಯ ಕಳವಳಗೊಂಡಿತ್ತ? ನಂಬಿಕೆ ಇಟ್ಟಿದ್ದನವನು. ಜನರೆಲ್ಲ ಏನೇ ಅಂದರು, ಏನೇ ಗೇಲಿ ಮಾಡಿದರೂ ಕೂಡ ನೋಹನ ಕುಟುಂಬ ಮಾತ್ರ ನಂಬಿಕೆ ಇಟ್ಟಿತು. ಇವತ್ತು ಯಾರು ಏನೇ ಆಗಲಿ, ನಮ್ಮ ಕುಟುಂಬ ಕನಿಷ್ಠ, ನಮ್ಮ ಕುಟುಂಬ ಕನಿಷ್ಠ. ನನ್ನ ಉದ್ದೇಶ ಬೇರೆಯವರೆಲ್ಲ ರಕ್ಷಣೆಗೆ ಬರಬಾರ್ದು ಅಂತಲ್ಲ, ನಾವಾದರೂ ರಕ್ಷಣೆಗೆ ಬರಬೇಕು. ನಾನು ನಿನ್ನೆ ಬಂದ ಒಂದು ಸಹೋದರಿಗೆ ಹೇಳ್ತಾ ಇದ್ದೆ, ಸಿಸ್ಟರ್, ನಿಮ್ಮ ಮಕ್ಕಳು ಸಾಧನೆ ಮಾಡಿದರೂ ಇಲ್ವೋ, ಹಣ ಮಾಡಿದರೋ ಇಲ್ವೋ, ಆಸ್ತಿ ಮಾಡಿದರೋ ಇಲ್ವೋ, ದೈವ ಭಕ್ತಿಯಲ್ಲಿದ್ದಾರಾ ಅಷ್ಟನ್ನು ಮಾತ್ರ ನೀವು ನೋಡ್ಕೊಳ್ಳಿ. ಅದೇ ನಿಮಗೆ ದೊಡ್ಡ ಆಸ್ತಿ, ಅದೇ ನಿಮ್ಮನ್ನು ಕಾಪಾಡ್ತದೆ, ಅದೇ ನಿಮ್ಮ ಮಕ್ಕಳನ್ನು ಕಾಪಾಡ್ತದೆ. ಭೂಮಿಯ ಮೇಲೆ ನೋಹನು ಅವರ ಕುಟುಂಬವು ಆಸ್ತಿ ಮಾಡಿಟ್ಕೊಳ್ಳಿಲ್ಲ. ಯಾಕೆಂದರೆ ಲೋಕದ ಜನರೆಲ್ಲರೂ ನನಗಿಷ್ಟು ನನಗಿಷ್ಟು ಅಂತ ಇದ್ದರೆ, ಇವರು ಹಡಗನ್ನು ತಯಾರು ಮಾಡಿಕೊಂಡು ಆ ಒಂದು ಬೆಟ್ಟದ ಮೇಲೆ ನಿಲ್ಲಿಸಲಿಕ್ಕೆ ನೋಡ್ತಾ ಇದ್ರು. ನನ್ನ ಪ್ರಿಯ ದೇವಜನವೇ, ನಾವು ನೋಡುತ್ತೇವೆ ದೇವರವರಿಗೆ ಭೂಮಿಯ ಮೇಲೆಲ್ಲ ನೀರಿನ ಮೇಲೆ ಸ್ಥಳವನ್ನು ಕೊಟ್ಟರು. ನಿಮಗೆ ನೀರಿನ ಮೇಲೆ ಸ್ಥಳ ಇದೆಯಾ? ಈ ದಿನಗಳಲ್ಲಿ ಅನೇಕರು ಮಂಗಳ ಗ್ರಹದಲ್ಲಿ ಸ್ಥಳ ಬೇಕು, ಚಂದ್ರಗ್ರಹದಲ್ಲಿ ಸ್ಥಳ ಬೇಕು ಎಂದು ಓಡಾಡ್ತಾ ಇದ್ದಾರಲ್ವಾ? ನಿಮಗೂ ಬೇಕಾ? ಯಾವ ನೆಲದಲ್ಲಿ, ಚಂದ್ರ ನೆಲದಲ್ಲಿ, ಮಂಗಳ ನೆಲದಲ್ಲಿ, ಭೂಮಿಯ ಮೇಲೆ, ನೆಲದ ಮೇಲೆಲ್ಲ ನಮಗೆ ಬೇಕಾಗಿರುವುದು, ನಮಗೆ ಮೇಲೆ ಪರಲೋಕದಲ್ಲಿ ಸ್ಥಳ ಬೇಕು, ರಕ್ಷಣೆಯ ಸ್ಥಳ ಬೇಕು, ನಮಗೆ ಆ ಬಿಡುಗಡೆಯ ಸ್ಥಳ ಬೇಕು. ಯೇಸಪ್ಪ ಸ್ತೋತ್ರ. ನನ್ನ ದೇವಜನವೇ, ಇವತ್ತು ನೀವು ನಾನು ನೀರಿನ ಮೇಲೆ ಜಾಗವನ್ನು ನಾವು ಮಾಡಿಕೊಳ್ಳಬೇಕಂದರೆ ಪರಲೋಕದ ಮೇಲೆ ನಾವು ನಮ್ಮ ಸ್ಥಳವನ್ನು ಸಿದ್ಧ ಮಾಡಿಕೊಳ್ಳಬೇಕು. ಯಾರ ಹೆಸರು ಜೀವಬಾಧ್ಯರ ಪಟ್ಟಿಯಲ್ಲಿಲ್ಲವೋ ಅವರು ನರಕಕ್ಕೆ ತಳ್ಳಲ್ಪಡ್ತಾರೆ. ಅಂದರೆ ಅವರಿಗೆ ಜಾಗ ಪರಲೋಕದಲ್ಲೆಲ್ಲ ನರಕದಲ್ಲಿ. ನರಕ ಹೇಗೆ ಅಂದರೆ ಹಾಗೆ ನೀರಿನಲ್ಲಿ ಮುಳುಗಿ ಹೋದವರ ರೀತಿ. ಇವತ್ತು ನೀರಿನಲ್ಲಿ ಮುಳುಗಿ ಹೋಗುವವರ ನೀವು, ನೀರಿನ ಮೇಲೆ ತೇಲುವವರ ನೀವು, ಯಾರ ಪಕ್ಷ ನೀವು? ನೀರಿನಲ್ಲಿ ಮುಳುಗಿ ಹೋದಂಥ ಫರೋಹನ ಸೈನ್ಯ, ನೀರನ್ನು ದಾಟಿ ಹೋದಂಥ ಇಸ್ರಾಯೇಲ್ ಜನ, ಯಾರ ಪಕ್ಷ ನೀವು? ಯೋರ್ದಾನ್ ನದಿಯನ್ನು ದಾಟಿ ಹೋದ ಪಕ್ಷವ? ಜಲರಾಶಿಗಳನ್ನು ನೀನು ಹಾದು ಹೋಗುವಿ, ಅವು ನಿನ್ನನ್ನು ಮುಳುಗಿಸುವು ಎಂದು ಹೇಳಿದ ದೇವರ ಮಾತನ್ನು ನಂಬ್ತಾ ಇದ್ದೀರಾ? ಇವತ್ತು ದೇವಜನವೇ, ನೀವು ನಾನು ನಂಬಿಕೆಯಲ್ಲಿ ಸ್ಥಿರವಾಗಿರಬೇಕು. ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ. ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ ಎಂದು ಯೇಸಪ್ಪ ಹೇಳ್ತಾ ಇದ್ದಾರೆ. ಇವತ್ತು ನಿಮ್ಮ ಹೃದಯ ಕಳವಳಗೊಳ್ಳದೇ ಇರಲಿ. ಆಸ್ತಿ ಮಾಡಲಿಲ್ವಲ್ಲ, ಮನೆ ಕಟ್ಟಲಿಲ್ವಲ್ಲ, ವಾಹನ ಕೊಳ್ಳಲಿಲ್ವಲ್ಲ ಎಂದು ಚಿಂತೆ ಮಾಡಬೇಡ್ರಿ. ಯಾಕೆಂದರೆ ನಾವು ಆ ವಿಷಯದಲ್ಲಿ ಕಳವಳಗೊಳ್ಳಬಾರದು. ಕರ್ತನಲ್ಲಿ ನಾವು ನಂಬಿಕೆ ಇಟ್ಟರೆ ಪ್ರತಿಫಲವನ್ನು ದೇವರು ಕೊಡುವಂಥವನಾಗಿದ್ದಾನೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನೀವು ನಾನು ಕರ್ತನ ಮೇಲೆ ನಂಬಿಕೆ ಇಡಬೇಕು. ನಾವು ನೋಡುತ್ತೇವೆ, ಅಪೊಸ್ತಲರ ಕೃತ್ಯಗಳಲ್ಲಿ ಒಂದು ಘಟನೆ ಇದೆ. ಅಪೊಸ್ತಲರ ಕೃತ್ಯಗಳು ಅದರ 16ನೇ ಅಧ್ಯಾಯ 31ನೇ ವಚನದಲ್ಲಿ, ಅವರು ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನೂ ರಕ್ಷಣೆ ಹೊಂದುವಿ, ನಿನ್ನ ಮನೆಯವರು ರಕ್ಷಣೆ ಹೊಂದುವರು ಎಂದು ಹೇಳಿ ಅವನಿಗೂ ಅವನ ಮನೆಯಲ್ಲಿದ್ದವರೆಲ್ಲರಿಗೂ ದೇವರ ವಾಕ್ಯವನ್ನ ತಿಳಿಸಿದರು ಎಂದು ನೋಡುತ್ತಾ ಇದೆ. ಹಾಲೆಲೂಯ. ಎಂಥ ವಾಕ್ಯ ಅಲ್ವಾ? ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು. ಯೇಸು ಸ್ವಾಮಿನೇ ಹೇಳಿದರು, ದೇವರನ್ನು ನಂಬು, ನನ್ನನ್ನು ನಂಬು ಎಂದು ಹೇಳಿದರು. ಈ ದಿನದಲ್ಲಿ ನಾವು ಯೇಸುವಿನ ಮೇಲೆ ನಂಬಿಕೆ ಇಡಬೇಕಾ? ಆ ಕೊರ್ನೆಲ್ಯನಿಗೆ ಹೇಳಿದರು, ಆ ಒಂದು ಶತಾಧಿಪತಿಗೆ ಹೇಳಿದರು, ಆ ಸೈನಾಧಿಪತಿಗೆ ಹೇಳಿದರು, ಏನು ಕರ್ತನ ಮೇಲೆ ನಂಬಿಕೆ ಇಡುವಂತ. ಇಲ್ಲಿ ಅಪೊಸ್ತಲ ಕೃತ್ಯಗಳು 16ರಲ್ಲಿ ಕೂಡ ಅದರ 31ರಲ್ಲಿ ಕೂಡ ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು. ಇವತ್ತು ದೇವಜನವೇ, ನೋಹನು ದೇವರನ್ನು ನಂಬಿದನು ಅಲ್ವಾ? ದೇವಭಕ್ತರು ಇಸ್ರಾಯೇಲ ದೇವರು ನಂಬಿದರು, ಅವರನ್ನ ಜಲರಾಶಿಗಳಿಂದ ಕಾಪಾಡಿದನು. ನಿಮ್ಮನ್ನು ನನ್ನನ್ನು ಕಾಪಾಡಲಿಕ್ಕೆ ಆ ದೇವರು ಶಕ್ತನಲ್ಲವೇ? ಆತನಿಂದ ಅಸಾಧ್ಯವೇ? ಖಂಡಿತ ದೇವರಿಂದ ಎಲ್ಲವೂ ಸಾಧ್ಯ. ನನ್ನ ಪ್ರಿಯ ದೇವಜನವೇ, ದೇವರ ವಾಕ್ಯ ಹೇಳುತ್ತಾ ಇದೆ. ಅದಕ್ಕೆ ರೋಮಾಪುರದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 9ನೇ ವಾಕ್ಯದಲ್ಲಿ, ಅದೇನೆಂದರೆ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು. ಹಾಲೆಲೂಯ. ನಿನಗೆ ರಕ್ಷಣೆಯಾಗಬೇಕಾ? ಹಾಗಾದರೆ ಯೇಸುವನ್ನು ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ನಾವು ನಂಬಬೇಕು. ಲೋಕವು ಮುಳುಗಿ ಹೋಗುವ ಸ್ಥಿತಿಯಲ್ಲಿರ್ತಾ ಇದೆ. ಈಗ ನೋಹನ ಕಾಲದ ದಿನಗಳಲ್ಲಿ ಇದ್ದ ಹಾಗೆ ನಾವಿದ್ದೇವೆ. ತಿನ್ನುವುದರಲ್ಲಿ, ಮದುವೆ ಮಾಡಿಕೊಡುವುದರಲ್ಲಿ, ಮದುವೆ ಮಾಡಿಕೊಳ್ಳುವುದರಲ್ಲಿ, ನೋಡುವುದರಲ್ಲಿ, ಎಲ್ಲ ಆಧುನಿಕವಾದ ಪಾಪಗಳಲ್ಲಿ ನಾವು ಸಿಕ್ಕಿ ಹಾಕಿಕೊಂಡಿದ್ದೇವೆ. ದೇವಜನವೇ, ದೇವರ ವಾಕ್ಯ ನಿಮಗೂ ನನಗೆ ಹೇಳುತ್ತಾ ಇದೆ, ನಾವಾದರೂ ನೋಹನ ದಿನಗಳಲ್ಲಿ ನೋಹನ ಥರ ಇರಬೇಕೇ ಹೊರತು ನೋಹನ ದಿನಗಳಲ್ಲಿ ಇದ್ದ ಜನರ ರೀತಿಯಲ್ಲಿ ಇರಬಾರದು. ಇವತ್ತು ನಿಮ್ಮ ಮನಸ್ಸು, ನಿಮ್ಮ ಜೀವಿತ ಯಾವ ರೀತಿಯಾಗಿದೆ, ಯಾವ ರೀತಿಯಾದಂಥ ಕಾರ್ಯಗಳಲ್ಲಿ ಮನಸ್ಸನ್ನು ಇಡ್ತಾ ಇದೆ? ಯೇಸುವಿನ ಮೇಲೆ ಇದೆಯಾ, ಇಲ್ಲ ನಿಮ್ಮ ಹೃದಯ ಕಳವಳಗೊಂಡಿದೆಯಾ? ಅನೇಕ ಸಂದರ್ಭಗಳಲ್ಲಿ ನಮ್ಮ ಹೃದಯ ಕಳವಳಗೊಳ್ಳುತ್ತದೆ.
ಅಯ್ಯೋ, ಇದೇನಾಗುತ್ತೋ ಅದೇನಾಗುತ್ತೋ, ನನ್ನ ಮಕ್ಕಳ ಭವಿಷ್ಯ ಏನಾಗುತ್ತೋ, ನನ್ನ ಮನೆಯ ಸ್ಥಿತಿ ಏನಾಗುತ್ತೋ ಎಂದು ಬಾಧೆ ಪಡುತ್ತಿದ್ದೀರಾ? ಯಾವತ್ತೂ ಕೂಡ ನೋಹನವರ ಕುಟುಂಬ ಇಲ್ಲೇ ಮನೆ ಕಟ್ಕೋಬೋದಲ್ವಾ, ಅಡುಗೆ ಯಾಕೆ ಕಟ್ಟಬೇಕು ಅಂತ ಅವರು ಮಾತಾಡಲಿಲ್ಲ. ಅವರು ಒಮ್ಮನಸ್ಸಿನಿಂದ, ಅವರು ಸಮ್ಮತಿಯಿಂದ, ಒಂದೇ ಮನಸ್ಸಿನಿಂದ ಅವರು ಹಡಗನ್ನು ತಯಾರು ಮಾಡಿದರು. ಅದರ ನಿಮಿತ್ತವಾಗಿ ಅವರು ರಕ್ಷಿಸಲ್ಪಟ್ಟರು. ನಾವು ಒಬ್ಬರ ಮನಸ್ಸು ಈ ಕಡೆ, ಇನ್ನೊಬ್ಬರ ಮನಸ್ಸು ಆ ಕಡೆ ಹೋಗದ ಹಾಗೆ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಆಗ ದೇವರು ಖಂಡಿತವಾಗಿ ನಮ್ಮನ್ನು ತನ್ನ ಮಹಿಮೆಗಾಗಿ ಉಪಯೋಗಿಸುತ್ತಾನೆಂದು ನಾವು ನೋಡುತ್ತಾ ಇದ್ದೇವೆ. ವಾಕ್ಯವನ್ನು ಕೇಳಿದಂಥ ನನ್ನ ಪ್ರೀತಿ ದೇವಜನವೇ, ನಾವು ನಂಬಬೇಕು. ನಂಬಿದರೆ ಖಂಡಿತ ಸಹಾಯ ಆಗ್ತದೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 16ನೇ ವಚನದಲ್ಲಿ, ಆ ಸುವಾರ್ತೆಯು ದೇವರ ಬಲ ಸ್ವರೂಪವಾಗಿದ್ದು ಮೊದಲು ಯಹೂದ್ಯರಿಗೆ, ಆಮೇಲೆ ಗ್ರೀಕರಿಗೆ, ಅಂತೂ ನಂಬುವವರೆಲ್ಲರಿಗೂ ರಕ್ಷಣೆ ಉಂಟು ಮಾಡದ್ದಾಗಿದೆ. ನಂಬುವವರೆಲ್ಲರಿಗೂ ರಕ್ಷಣೆಯನ್ನುಂಟು ಮಾಡುವುದು ಮಾತ್ರವಲ್ಲದೆ ಒಂದು ವಿಷಯವನ್ನು ಇಂಗ್ಲಿಷಲ್ಲಿ ಹೇಳ್ತದೆ, ಏನಂದ್ರೆ ಈ gospel it is the power of God ಅಂತ ಹೇಳ್ತಾ ಇದೆ. It is the power of God. ಈ ಸುವಾರ್ತೆಯು ದೇವರ ಬಲವಾಗಿದೆ. ಇವತ್ತು ನನ್ನ ಪ್ರೀತಿಯ ದೇವ ಜನವೇ, ನೀವು ನಾನು ನಂಬಿರುವಂಥದ್ದು ಸುವಾರ್ತೆಯನ್ನ, ದೇವರ ವಾಕ್ಯವನ್ನ, ದೇವರನ್ನ. ಆತನು ನಿಮ್ಮನ್ನು ನನ್ನನ್ನ ಮೋಸಗೊಳಿಸನು, ನಷ್ಟಪಡಿಸನು, ನಮ್ಮನ್ನು ಕೈಬಿಡನು, ನಡೆಸುತ್ತಾನೆ. ಹಾಗಾದರೆ ಪ್ರಾರ್ಥನೆ ಮಾಡಿಕೊಳ್ಳೋಣ. ಕರ್ತನೇ, ಮುಂಜಾನೆಯಲ್ಲಿ ಇಗೋ ಈ ದಿನದಲ್ಲಿ ನಿನ್ನ ಪಾದ ಸನ್ನಿಧಿಗೆ ನಾವು ಬರ್ತಾ ಇದ್ದೇವೆ ದೇವರೇ. ನಿನ್ನ ನಾಮ ಮಹತ್ವಕ್ಕಾಗಿ ನಮ್ಮನ್ನು ಅನುಗ್ರಹಿಸು. ಇಗೋ ಕರ್ತನೆ, ನಿನ್ನ ಮಹಿಮೆಯನ್ನು ನಾವು ಕಣ್ಣಾರೆ ಕಾಣುವುದಕ್ಕೆ ನಮಗೆ ಸಹಾಯ ಮಾಡಿಕೊಡು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಯೇಸುವೇ, ನೋಹನ ಕಾಲದ ಜನರು ನಂಬಲಿಲ್ಲ, ಈಗಿನ ಕಾಲದ ಜನರು ತುಂಬ ಜನರು ನಂಬ್ತಾ ಇಲ್ಲ. ಆದರೆ ನೋಹನೂ ಅವರ ಕುಟುಂಬವೂ ನಂಬಿಕೆ ಇಟ್ಟದ್ದಂತೆ ನಮ್ಮ ಕುಟುಂಬವೂ ನಂಬಿಕೆ ಇಡುವಂತೆ ಸಹಾಯ ಮಾಡಪ್ಪ. ಒಮ್ಮನಸ್ಸಿನಿಂದ, ಏಕ ಮನಸ್ಸಿನಿಂದ ನಾವು ಕುಟುಂಬವಾಗಿ ನಂಬಿರುವುದು ಸತ್ಯ. ಹೌದು, ಒಂದು ದಿವಸ ಮಳೆ ಬರುತ್ತದೆ ಅಂತ ಹೇಳಿದರೆ, ಓ ಮಳೆಯೇ ಇಲ್ಲ, ಎಲ್ಲಿಂದ ಬರುತ್ತದೆ, ಹೇಗೆ ಬರುತ್ತದೆ, ಮೇಲಿಂದ ಹೇಗೆ ಬರುತ್ತದೆ ಅಂತ ಅವರು ಪ್ರಶ್ನೆ ಮಾಡಿ ಅಪನಂಬಿಕೆ ಹೊಂದಿದರಪ್ಪ. ಆದರೆ ನೋಹನು ನಂಬಿದನು ಸ್ವಾಮಿ. ನಾವು ಕೂಡ ಈ ದಿನದಲ್ಲಿ ಅದೇ ರೀತಿಯಲ್ಲಿ, ಒಂದು ವೇಳೆ ನಮಗೆ ಪರಲೋಕ ಎಲ್ಲಿದೆ ಅಂತ ಗೊತ್ತಿಲ್ಲ, ಒಂದು ವೇಳೆ ಯಾವಾಗ ನೀವು ಬರ್ತೀರಿ ಅಂತ ಗೊತ್ತಿಲ್ಲ, ನಮ್ಮನ್ನು ಹೇಗೆ ಕರ್ಕೊಂಡು ಹೋಗ್ತೀರಿ ಅಂತ ಗೊತ್ತಿಲ್ಲ, ಆದರೆ ನಂಬುತ್ತಾ ಇದ್ದೇವೆ ಏಸಪ್ಪ. ನಂಬುವವರು ಖಂಡಿತ ಪ್ರತಿಫಲವನ್ನು ಹೊಂದುವವರು, ಹುಡುಕುವವರು ನಂಬುವವರು ಅದನ್ನು ಹೊಂದಿಕೊಳ್ಳುವರು ಅಂತ ನಿನ್ನ ವಾಕ್ಯವೇ ಹೇಳಿದ ಪ್ರಕಾರವಾಗಿ ಈ ದಿನ ಯಾರೆಲ್ಲ ಈ ವಾಕ್ಯವನ್ನು ಕೇಳಿ ಖಂಡಿತ ನಾನು ಕೂಡ ನಂಬುತ್ತೇನೆ ಯೇಸಪ್ಪ, ದಯಮಾಡಿ ನನಗೆ ಕೃಪೆಯನ್ನು ತೋರಿಸು, ನಿನ್ನ ವಾಕ್ಯದ ಶಕ್ತಿಯಿಂದ ನನ್ನನ್ನು ಬಲಪಡಿಸು. ಜಲರಾಶಿಗಳನ್ನು ನಾವು ಹಾದು ಹೋಗುವಾಗಲೂ, ಅಗ್ನಿಯಲ್ಲಿ ನಾವು ಬೀಳುವಾಗಲೂ, ಶೋಧನೆಗಳಲ್ಲಿ ನಾವು ಇರುವಾಗಲೂ, ರೋಗಗಳಾಗಲಿ, ಸಾಲಗಳಾಗಲಿ, ಸಮಸ್ಯೆಗಳಲ್ಲಾಗಲಿ ನಾವು ಬಿದ್ದಾಗಲೂ ನೀವು ನಮ್ಮನ್ನು ಅಲ್ಲಿಯೇ ಬಿಟ್ಟು ಬಿಡದೆ ನಮ್ಮನ್ನು ಮೇಲಕ್ಕೆ ಎತ್ತಿ ನಮ್ಮನ್ನು ಉನ್ನತಿ ಮಾಡುತ್ತಿ ಸ್ವಾಮಿ ದೇವರೇ. ಎಲ್ಲರೂ ನೀರಿನಲ್ಲಿ ಮುಳುಗಿ ಹೋಗುತ್ತಾರೆ, ಬೆಂಕಿಯಲ್ಲಿ ಸುಟ್ಟು ಹೋಗುತ್ತಾರೆ, ಅನೇಕ ಕಷ್ಟಗಳಲ್ಲಿ ಬಿದ್ದು ಹೋಗುತ್ತಾರೆ, ಸಾಲಗಳಲ್ಲಿಯೇ ಇದ್ದು ಹೋಗುತ್ತಾರೆ, ಸಮಸ್ಯೆಗಳಲ್ಲಿ ಸಂಬಂಧಗಳು ಕೆಟ್ಟು ಹೋದ ಸ್ಥಿತಿಯಲ್ಲೇ ಇರುತ್ತಾರೆ. ನಾವಾದರೂ ಅದನ್ನು ಸರಿಪಡಿಸಿಕೊಳ್ಳುತ್ತೇವೆ. ನಿಮಗೆ ಸ್ತೋತ್ರ. ಈ ವಾಕ್ಯವನ್ನು ಕೇಳಿದ ಪ್ರತಿ ಕುಟುಂಬವು ಅನುಗ್ರಹಿಸಲ್ಪಡಲಿ, ಆತ್ಮೀಕ ಬಲವು, ಆತ್ಮೀಕ ಶಕ್ತಿಯನ್ನು ಅವರು ಅನುಭವ ಮಾಡಲಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಖಂಡಿತವಾಗಿ ಮೊರೆಯನ್ನು ಆಲಿಸಿದ್ದೀರಪ್ಪ. ಇವತ್ತಿನ ಇವರ ಪ್ರಯಾಣ, ಇವರ ಜೀವಿತ, ಇವರ ಪ್ರತಿ ಕೆಲಸ ಕಾರ್ಯಗಳು ಯೇಸುವಿನ ನಾಮದಲ್ಲಿ ಆಶೀರ್ವದಿಸಲ್ಪಡಲಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಕರ್ತನೇ, ಆರೋಗ್ಯವನ್ನು ದಯಪಾಲಿಸಿರಿ, ಸಮಾಧಾನವನ್ನು ದಯಪಾಲಿಸಿರಿ, ಜಯವನ್ನು ದಯಪಾಲಿಸಿರಿ, ನಿನ್ನ ಕೃಪೆಯನ್ನು ಅನುಭವಿಸುವಂತೆ ಮಾಡಿರಿ. ಎಲ್ಲ ಸಮಯದಲ್ಲಿ ಇವರ ಹೃದಯವು ಕಳವಳಗೊಳ್ಳದೆ ನೀವು ದೇವರನ್ನು ನಂಬುವಂತೆ, ನಿಮ್ಮನ್ನು ನಂಬುವಂತೆ ಈ ಹೃದಯಗಳನ್ನು ತೆರೆಯಬೇಕೆಂಬುದಾಗಿ ಇವರ ಸಂಕಟಗಳೆಲ್ಲವೂ ಸಾಲ್ವ್ ಆಗಲಿ ಕರ್ತನೆ, ವೇದನೆಗಳೆಲ್ಲವೂ ಇಲ್ಲದಾಗಲಿ ಸ್ವಾಮಿ ದೇವರೇ. ಇವರು ಕೈ ಹಾಕಿದ ಕೆಲಸವು ಪ್ರತಿಫಲ ಸಿಗಲಿ ಕರ್ತನೆ, ಇವರ ಕುಟುಂಬದಲ್ಲಿ ನೆಮ್ಮದಿ ನೆಲೆಯೂರಲಿ ಎಂಬುದಾಗಿ ಪ್ರಾರ್ಥನೆ ಕೇಳಿದ ಕರ್ತನೆಯೇ ನಿನಗೆ ಸ್ತೋತ್ರ ಮಾಡುತ್ತಾ, ನಮ್ಮನ್ನೇ ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡುತ್ತಾ, ನಮ್ಮ ಕರ್ತನಾದ ಯೇಸುವಿನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.